ಕೋಲಾರದ ಮೂಡಣ ಬಾಗಿಲು ಮುಳಬಾಗಿಲಿನಲ್ಲಿ ಈ ದಿನ ಸಂಪೂರ್ಣ ಚಾನಲ್ನ ಹೊಸ ಚಾನಲ್ಲು, ಆ ಚಾನಲ್ನ ಜಿಲ್ಲಾ ಕಚೇರಿಯನ್ನು ಭಾಳ ಪ್ರೀತಿಯಿಂದ ನಾವೆಲ್ಲರೂ ಸೇರಿ ಇವತ್ತು ಉದ್ಘಾಟನೆಯನ್ನು ಮಾಡಿದ್ದೇವೆ. ಸಂಪೂರ್ಣ ಚಾನಲ್ ಕನ್ನಡಿಗರಿಗೆ ಹೊಸದಾಗಿ ಆರಂಭ ಆಗ್ತಾ ಇರುವಂಥ ಒಂದು ಪರಿಪೂರ್ಣವಾದಂಥ ಒಂದು ಚಾನಲ್ ಆಗಿದೆ, ಸುದ್ದಿ ಚಾನಲ್ ಆಗಿದೆ. ಈ ಚಾನಲ್ಲು ಹೆಸರಿಗೆ ತಕ್ಕ ಹಾಗೆ ಕನ್ನಡಿಗರ ಸಂಪೂರ್ಣ ಆಶೋತ್ತರಗಳಿಗೆ ಸ್ಪಂದಿಸುವಂಥ ಒಂದು ಅತ್ಯುತ್ತಮವಾದ ಚಾನಲ್ಲಾಗಿ ಕನ್ನಡಿಗರ ಪ್ರತಿ ಮನೆಯಲ್ಲೂ ಮತ್ತು ಮನಸ್ಸಿನಲ್ಲಿ ನೆಲೆಗೊಳ್ಳಲಿ. ಹಾಗೆ ಕೋಲಾರ ಜಿಲ್ಲಾ ವರದಿಗಾರರಾಗಿ ಆಯ್ಕೆಯಾಗಿರುವಂಥ ಅರುಣ್ ಕುಮಾರ್ ಅವರು ಅತ್ಯುತ್ತಮವಾಗಿ ಕೆಲಸವನ್ನು ಮಾಡಿ ಪತ್ರಿಕೋದ್ಯಮದಲ್ಲಿ ಹೊಸ ಸ್ಥಾನವನ್ನು ಗಳಿಸ್ಕೊಳ್ಳಿ ಮತ್ತು ಕೋಲಾರ ಜಿಲ್ಲೆಯ ಎಲ್ಲ ಸಮಸ್ಯೆಗಳು ಕೂಡ ಅವರು ತಮ್ಮ ಚಾನಲ್ ಮೂಲಕ ಪ್ರತಿಬಿಂಬಿಸುವಂಥ ಕೆಲಸವನ್ನು ಮಾಡಿ ಇಡೀ ರಾಜ್ಯದಲ್ಲಿ ಹೆಸರುವಾಸಿಯಾಗುವಂಥ ಒಂದು ಆಶೀರ್ವಾದವನ್ನು ನಾನಿವತ್ತು ತಮ್ಮೆಲ್ಲರ ಮೂಲಕ ಮಾಡ್ತಾಯಿದ್ದೇನೆ. ಎಲ್ರಿಗೂ ಒಳ್ಳೆಯದಾಗಲಿ. ಸಂಪೂರ್ಣ ಚಾನಲ್ ತುಂಬ ಸಂಪೂರ್ಣವಾಗಿ ಕನ್ನಡಿಗರ ಮನೆ ಮನವನ್ನು ಮುಟ್ಟಲಿ ಅಂತ ಮತ್ತೊಮ್ಮೆ ಹಾರೈಸ್ತಾ ಇದ್ದೀನಿ. ಶುಭವಾಗಲಿ. ಸಂಪೂರ್ಣ ಚಾನಲ್ನ ಎಲ್ಲ ವೀಕ್ಷಕರಿಗೆ ಹೊಸ ವರ್ಷದ ಮತ್ತು ಸಂಕ್ರಾಂತಿ ಹಬ್ಬದ ಶುಭಾಶಯಗಳನ್ನು ತಿಳಿಸ್ತಾ ಇದ್ದೇನೆ.